ಕರ್ನಾಟಕ ಮಾದಿಗ ಸಮಗಾರ ಮಚಗಾರ ಡೋಹರ ಡಕ್ಕಲಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟ ವತಿಯಿಂದ ಒಳ ಮೀಸಲಾತಿ ಜಾರಿ ಮಾಡಲು ಆಗ್ರಹಿಸಿ ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪಟ್ಟಣದ ಬಸ್ ಸ್ಟ್ಯಾಂಡ್ನಿಂದ ಚಂದಾಪುರದ ಶಾಸಕರ ಮನೆಯವರೆಗೆ ತಮಟೆ ಹಲಿಗೆ ಬಾರಿಸುವ ಮುಖಾಂತರ ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಉದ್ದೇಶಿಸಿ ರಾಜ್ಯ ಸಂಚಾಲಕರಾದ ಗೋಪಾಲರಾವ್ ಕಟ್ಟಿಮನಿಯವರು ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಲು ಆಗಸ್ಟ್ ಒಂದರಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪು ಪ್ರಕಟವಾಯಿತು. ಒಳ ಮೀಸಲಾತಿ ಜಾತಿ ಮಾಡುವ ಅಧಿಕಾರವನ್ನ ಆಯಾ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ನಾಲ್ಕು ತಿಂಗಳು ಕಳೆದರೂ ಕರ್ನಾಟಕ ಸರ್ಕಾರ ಕುಂಟ ನೆಪ ಹುಡುಕುತ್ತಾ ಮೀನಾಮೇಷ ಎಸಗುತ್ತಿದೆ. ಈಗಿನ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿ ನೀಡುವುದಾಗಿ ಅಂದು ವಿರೋಧ ಪಕ್ಷ ನಾಯಕ ಆಗಿದ್ದಾಗ ಭರವಸೆ ನೀಡಿದ್ದಾರೆ.
ಜೈ ಮಾದಿಗ. ಜಾರಿಯಾಗಲಿ, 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 ಜಾರಿಯಾಗಲಿ. ಅಂತ ಎಲ್ಲ ಮಾದಿಗ ಸೇನಾನಿಗಳೇ, ಈ ಕಾರ್ಯಕ್ರಮದಲ್ಲಿ ನನ್ನೊಟ್ಟಿಗೆ ಸಹಕಾರ ನೀಡಿ ಹೆಜ್ಜೆ ಹಾಕಿರ್ತಕ್ಕಂಥ ಎಲ್ಲ ಮುಂಚೂಣಿ ನಾಯಕರುಗಳೇ ಮತ್ತು ವಿಶೇಷವಾಗಿ ಸುಮಾರು ಹಳ್ಳಿಗಳಿಂದ ತಮಟೆಗಳನ್ನು ತಂದು ಶಾಸಕರ ಮನೆ ಮುಂದೆ ಪ್ರತಿಭಟನೆ ಮಾಡತಕ್ಕಂಥ ಸಂದರ್ಭದಲ್ಲಿ ತಾವೆಲ್ಲರೂ ಶಾಂತ ರೀತಿಯಾಗಿ ತಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಬಂಧುಗಳೇ, ಈಗಾಗಲೇ ಅನೇಕ ನಾಯಕರುಗಳು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮಾದಿಗರು ನಾವೆಲ್ಲ ಒಟ್ಟಿಗೆ ಸೇರಿ ಮೊನ್ನೆ ಜಗನ್ನಾಥ್ ಭವನದಲ್ಲಿ ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ನಿರ್ಣಯವನ್ನು ತೆಗೆದುಕೊಂಡು ಈ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ಆದೇಶದ ಮೇರೆಗೆ ನಮ್ಮ ನಾಯಕರುಗಳಾಗಿರ್ತಕ್ಕಂಥ ಎ ನಾರಾಯಣ ಸ್ವಾಮಿ ಆಗಿರ್ಬೋದು, ಗೋವಿಂದ ಕಾರಜೋಳ ಆಗಿರ್ಬೋದು, ಇನ್ನು ಅನೇಕ ನಾಯಕಗಳ ಸೇರಿಕೊಂಡು ಒಂದು ಚರ್ಚೆಗೆ ನಿರ್ಧಾರ ಮಾಡಿ ಅಧಿವೇಶನ ಬಹುಶಃ ಮೊಟಕುಗೊಳ್ತಕ್ಕಂಥ ನಾವು ಕೂಡ ಧಿಕ್ಕಾರ ಆಗ್ದೇವಿ. ಎರಡು ಗಂಟೆಗಳ ಕಾಲ ನಾ ಜೈಲಿನಾಗ ಹೋಗ್ಬೇಕಾಗಿರ್ತಕ್ಕಂಥ ಪ್ರಸಂಗ ಹುಬ್ಬಳ್ಳಿಯಲ್ಲಿ ಜರುಗ್ತಲ್ಲಿ. ಅದಾದ್ಮೇಲೆ ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಆಯ್ತು. ಆ ಚಿತ್ರದುರ್ಗ ಸಮಾವೇಶದಲ್ಲಿ ಸುಮಾರು ಎರಡು ಲಕ್ಷ ಜನ ಸೇರಿದೆವು ನಾವೆಲ್ಲ. ಅದು ಆಂಜನೇಯವರ ಒಂದು ಕೃಪಾ ಕಟಾಕ್ಷದಿಂದ ಒಂದು ಎರಡು ಲಕ್ಷ ಜನ ಸೇರಿದೆವು. ಅಲ್ಲಿ ಹೇಳಿದಾಗ ಅವರು ಅಲ್ಲಿ ಇದೇ ಭಾಷೆ ಹೇಳ್ತಾನವ, ನಾನು ಮುಖ್ಯಮಂತ್ರಿ ಆದ್ರ ಜಾರಿ ಮಾಡ್ತೀನಿ. ಏನ್ ಜಾರಿ ಮಾಡ್ತಾನೋ ಗೊತ್ತಿಲ್ಲ ಪಾಪ, ಯಾಕಂದ್ರೆ ಮಳ್ಳು ಸುಳ ಮಗ ನಾವ. ಹೀಗಾಗಿ ಬರ್ತಕ್ಕಂಥ ದಿನಗಳಲ್ಲಿ ಕಾಲಕ್ರಮೇಣ ಈ ಒಂದು ಎರಡ್ ಸಾವಿರ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಏನಾಯ್ತಪ್ಪ ಅಂತಂದ್ರ, ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡಿದ ಕಾಂಗ್ರೆಸ್ ಸರ್ಕಾರದವರು. ಆ ಮ್ಯಾನಿಫೆಸ್ಟೋ ಬಿಡುಗಡೆ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಹೇಳಿಕೆ ಕೊಡ್ತಾರ, ಐದು ಗ್ಯಾರಂಟಿ ರಾಜ್ಯ ಸರ್ಕಾರದಿದ್ರ ಕೇಂದ್ರ ಸರ್ಕಾರ ಕೊಟ್ಟಾರ ನಮ್ಗ, ಆದ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಒಂದು ನಮ್ದು ಗ್ಯಾರಂಟಿಯಾದ ಆರನೇ ಗ್ಯಾರಂಟಿ ಯಾವ್ದಾದ್ರು ಇದ್ರ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯನ್ನ ನಾನು ಜಾರಿ ಮಾಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿರ್ತಕ್ಕಂಥದ್ದು. ಪಾಪ ಅವ್ರ ಮಾತಿಗೆಲ್ಲ ನಾವು ಮರಳಾಗಿ ಕಳೆದ ಚುನಾವಣೆಯಲ್ಲಿ ಬಹು ಬಹಳ ಒಂದು ನೂರ ಮೂವತ್ತಾರು ಶಾಸಕರನ್ನು ಗೆದ್ದು ಗೆದ್ದು ಕೊಟ್ಟಿರ್ತಕ್ಕಂಥ ಇತಿಹಾಸ ಮಾದಿಗರಿಗೆ ಸಲ್ಲಿಸಬೇಕಿದೆ. ಹೀಗಾಗಿ ಕಾಲಕ್ರಮೇಣ ಏನಾಯ್ತಂದ್ರ ಅಲ್ಲಿರ್ತಕ್ಕಂಥ ಅನೇಕ ನಾಯಕರು, ಬಿಜೆಪಿ ಸರ್ಕಾರದಲ್ಲಿ ಇರ್ತಕ್ಕಂಥ, ಬೊಮ್ಮಾಯಿ ಸರ್ಕಾರದಲ್ಲಿ ಇರ್ತಕ್ಕಂಥ ಒಂದು ಮಾಧುಸ್ವಾಮಿ ಕಮಿಟಿ ರಚನೆ ಆಯ್ತು. ಆ ಕಮಿಟಿ ರಚನೆ ಆದಾಗ ಪಾಪ ಅವರು ಕೂಲಂಕಷವಾಗಿ ಚರ್ಚೆ ಮಾಡಿದ್ರಲ್ಲಿ ಈಗೇನ್ ಸರ್ಕಾರ ಹೇಳ್ತಾ ಇರುತ್ತೆ ದತ್ತ ದತ್ತಾಂಶ ಬೇಕು ದತ್ತಾಂಶ ಬೇಕು ಅನ್ನುವಂಥದ್ದು ಮೀನಿಂಗ್ಲೆಸ್ ಶಬ್ದ ಇದು, ಅರ್ಥ ಇಲ್ಲದ ಶಬ್ದ ಇದು. ಯಾಕಂದ್ರ ದತ್ತಾಂಶ ಈಗಾಗಲೇ ಪಡೆದುಕೊಂಡಿರ್ತಕ್ಕಂಥ ವರದಿ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಇದೆ. ಆ ವರದಿಯನ್ನ ಆಧರಿಸಿ ಈ ದೇಶದ ಸರ್ವೋನ್ನತ ನ್ಯಾಯಾಲಯ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶ ಕೊಡ್ತು. ಅದು ಎಂತ ಆದೇಶ ಅಂತಂದ್ರ ಇವತ್ತಿಗೂ ಕೂಡ ಇತಿಹಾಸ ನಿರ್ಮಾಣವಾಗಿರ್ತಕ್ಕಂಥ ಆದೇಶ. ಆರು ಒಂದು ಅನುಪಾತದಲ್ಲಿ ಒಂದು ಕಡೆ ಆರು ಜನ, ಏಳು ಏಳು ಸಾಂವಿಧಾನಿಕ ಪೀಠವಾಗಿರ್ತಕ್ಕಂಥ ನ್ಯಾಯಾಲಯದಲ್ಲಿ ಏಳು ಜನ ನ್ಯಾಯಾಧೀಶರಲ್ಲಿ ಆರು ಜನ ಒಂದ್ ಕಡೆ, ಒಬ್ಬರು ಒಂದ್ ಕಡೆ ಆಗಿರ್ತಕ್ಕಂಥ ಇತಿಹಾಸ ಇವತ್ತಿಗೂ ಕೂಡ ಬೇರೆ ಎಲ್ಲಿ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲ ಮನಗಾಣಬೇಕು. ಅಂದ್ರೆ ಇತಿಹಾಸ ನಿರ್ಮಾಣ ಆಯ್ತು ಇಲ್ಲಿ, ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಆಯ್ತು. ಏನ್ ಜಾರಿ ಆಯ್ತಪ್ಪ ಅಂತಂದ್ರ ಒಳ ಮೀಸಲಾತಿ ಅಧಿಕಾರವನ್ನ ರಾಜ್ಯ ಸರ್ಕಾರಗಳಿಗಿದೆ. ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಜಾರಿ ಮಾಡಬಹುದು, ಮಾಡಬೇಕು ಅನ್ನುವಂತ ಆದೇಶ ಕೊಟ್ಟಿರ್ತಕ್ಕಂಥದ್ದು ಇತಿಹಾಸ ಇದೆ. ಆದ್ರ ಪಾಪ ಮೊಸಳೆ ಕಣ್ಣೀರು ಹಾಕ್ತಕ್ಕಂಥ ಸಿದ್ದರಾಮಯ್ಯ ಗುಲ್ಬರ್ಗಾಕ್ಕೆ ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಬಂದಾಗ ನಾವೆಲ್ಲ ಮುತ್ತಿಗೆ ಹಾಕ್ತೇವೆ. ಅವಾಗ ಹೇಳ್ತಾನ, ನಾನು ನೇರವಾಗಿ ಮಾತಾಡಿನ ಅವ್ರ ಜೊತೆ, ಸರ್ ನೀವು ಹಿಂದೆ ಕೂಡ ಏನ್ ಹೇಳಿದ್ರಿ ಅಂತಂದ್ರ ನಾನು ಮುಖ್ಯಮಂತ್ರಿ ಆದ್ರೆ ಜಾರಿ ಮಾಡ್ತೀನಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ಮ್ಯಾನಿಫೆಸ್ಟೋ ಇದೆ ಆರನೇದು, ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತು. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನೇರವಾದಂತ ಆದೇಶ ಕೊಟ್ಟಿದೆ. Article three forty one schedule nine B ಕೂಡ ಚೇಂಜ್ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಅದಾಗಿಯೂ ಕೂಡ ತಾವು ವಿಳಂಬ ಮಾಡ್ತಾ ಇದ್ದೀರಿ ಅಂತಂದ್ರೆ ಎಷ್ಟು ಸಾಲಿ ಕಲ್ತಿದಪ್ಪ ಅಂತ ನನಗೆ ಪ್ರಶ್ನೆ ಮಾಡಿದ್ರು. ಸಾಲಿ ಹತ್ತನೇ ಕಲ್ತೀನ್ರಿ ಅಂತ ಹೇಳಿದೆ. ಆಮ್ಯಾಲ ಎಲ್ ಎಲ್ ಬಿ ಕಲ್ತೀನಿ ಸುಳ್ಳು ಹೇಳಿದೆ.
ಅದಕ್ಕೆ ಹಿಂಗ್ ಮಾತಾಡ್ಲತ್ತಿದೆ ಅಂದ ಇರ್ಬಹುದು ಅಂತ ಹೇಳಿದೆ. ಅದಾದ ನಂತರ ಅವ್ರೇನ್ ತಿಳಿತೋ ಗೊತ್ತಿಲ್ಲ, ಈ ರೀತಿ ಕೈ ಮಾಡಿದ್ರು high command high command high command. ಅಲ್ಲೇ ಇರ್ತಕ್ಕಂಥ ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ತಪ್ಪಿಸ್ಕೊಂಡು ಓಡೋಗ್ಬಿಟ್ರು. ಅವ್ರು ನಮ್ಮಪ್ಪನ ಕಡೆ ಕೈ ಮಾಡ್ಲತ್ತ ನಮ್ಮ ಒಳಗ ಐವನ್ ಶಾಹಿದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಪಾಪ ಎದ್ದು ಹೋದ್ರು, ನಾವು ಬೇಡಲತ್ತಿಲ್ಲ, ಅವ್ರಿಗೆ ಮಾಡುವಂತಿಲ್ಲ. ನಮ್ಮ ಹಕ್ಕು ಮುಖ್ಯಮಂತ್ರಿ ಕೈದಾಗದ, ಯಾವ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಸಚಿವ ಸಂಪುಟದವ್ರ ಕೈದಾಗ ಎಲ್ಲಿ ಇಲ್ಲ, ಈ ರಾಜ್ಯದ ಮುಖ್ಯಮಂತ್ರಿಗಳ ಕೈದಾಗ ಅದ, ಅನುಮೋದಿಸಬೇಕು. ಆದ್ರೆ ಇವರಿಗೇನಪ್ಪಾ ಅಂತಂದ್ರ ನಾಮಕೆ ವಾಸ್ತೆ ಈ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಂದು ಆದೇಶ ಮಾಡ್ತಾರ, ನಾನು ಹೇಳುವರೆಗೂ ಈ ಒಳ ಮೀಸಲಾತಿ ಜಾರಿ ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾನ. ಯಾಕೆ ಹೇಳ್ತಾನಪ್ಪ ಅಂತಂದ್ರ ಈ ರಾಜ್ಯದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಮಾದಿಗರಿಗೆ ಅವ್ರು ಮುಂಚೂಣಿ ಆಗ್ತಾರ, ಮುಂದೆ ಬರ್ತಾರ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ನನ್ನ ಸಮುದಾಯ ಹಿಂದಕ್ಕೆ ಹೋಗ್ತದ ಅಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ, ಅದು ದುರುದ್ದೇಶ. ಈ ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನೇಕ ಬಾರಿ ನಾವು ಖರ್ಗೆ ಅವ್ರ ಮನೆಗೆ ಹೋಗ್ದೇವಿ, ಖರ್ಗೆ ಅವರು ದಿಲ್ಲಿಗೆ ಹೋಗಿ ಕೂಡ ಮನವಿ ಪತ್ರ ಸಲ್ಲಿಸ್ತೇವಿ, ನಂದೇನು ತಕರಾರಿಲ್ಲ, ಅದು ರಾಜ್ಯ ಸರ್ಕಾರ ಕೇಳಿ ಅಂತ ಅಂದ್ರೆ ಡಾಂಬಿಕವಾಗಿ.
ಆದರೆ ಈಗ ಅವರೇ ಮುಖ್ಯಮಂತ್ರಿ ಆದರೂ ಕೂಡ ಒಳ ಮೀಸಲಾತಿಯನ್ನ ಅನುಮೋದನೆ ಮಾಡುತ್ತಿಲ್ಲ. ಮುಂಬರುವ ದಿನಗಳಲ್ಲಿ ಒಳ ಮೀಸಲಾತಿ ಅನುಮೋದನೆ ಮಾಡದಿದ್ದರೆ ಕರ್ನಾಟಕದಲ್ಲಿ ಮಾದಿಗ ಸಮಾಜ ವತಿಯಿಂದ ರಕ್ತಪಾತ ಆದರೂ ಆಶ್ಚರ್ಯವಿಲ್ಲ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಆಕಾಶ್ ಕೋಳೂರ್, ಸುಂದರಿ ಸಾಗರ್, ಸುನಿಲ್ ಸಲಗರ್, ಮಲ್ಲು ಕೋಡ್ಬಲ್, ವಿಜಯ್ ಕುಮಾರ್ ಕೊರಡಪಳ್ಳಿ, ನರಸಪ್ಪ ಕಿವಣ್ಕರ್, ಅವಿರೋಧ ಕಟ್ಟಿಮನಿ ಮತ್ತು ಅನೇಕ ಕರ್ನಾಟಕ ಮಾದಿಗ ಸಮಾಗಾರ, ಮಚಗಾರ, ಡೋಹರ, ಡಕ್ಕಲಿಗ ಜಾತಿ ಉಪಜಾತಿ ಸಂಘಟನೆಗಳ ಒಕ್ಕೂಟ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Nagaraj Patil, C nine Kannada, Chincholi.